ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಿ ಅವರವರ ಮನಸ್ಸಿನ ಇಷ್ಟಾರ್ಥಗಳನ್ನ ಪ್ರಾಪ್ತಿ ಮಾಡಿ ರಕ್ಷಣೆ ಕೊಡ್ತಿರುವಂತಹ ಶಕ್ತಿ ದೇವತೆ ಕ್ಷೇತ್ರ. ಇಲ್ಲಿ ನಮ್ದು ತಾಯಿ Bandureswari ಆದಿಶಕ್ತಿಯ ಒಂದು ಸ್ವರೂಪದಲ್ಲಿ ನಿಂತಿರೋದ್ರಿಂದ ಅವಳ ಸಾನ್ನಿಧ್ಯ ವಿಶೇಷವಾಗಿದೆ. ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾಗಿ ತಾಯಿ ಒಂದು ಉತ್ಸವ ಮೂರ್ತಿಯನ್ನ, ಅದರಲ್ಲೂ ವಿಶೇಷವಾಗಿ ಮಣ್ಣಿನಿಂದ ನಿರ್ಮಾಣ ಮಾಡಿದಂತ ಒಂದು ದುರ್ಗಾದೇವಿಯ ಚತುರ್ಭುಜಳಾದಂತಹ ದೇವಿಯ ಒಂದು ಉತ್ಸವ ಮೂರ್ತಿಯನ್ನ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ 9 ದಿನಗಳ ಕಾಲ ಅವಳನ್ನ ಆರಾಧನೆಯನ್ನು ಮಾಡಿ ವಿಶೇಷವಾಗಿ ವಿಜಯದಶಮಿಯನ್ನು ಕೂಡ ವಿಶೇಷವಾಗಿ ಅವಳನ್ನ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಆರಾಧನೆ ಮಾಡ್ಕೊಂಡು ಅವಳನ್ನ ವಿಸರ್ಜನೆ ಮಾಡ್ತಾ ಇದ್ದೀವಿ.
Uttarkannada ಜಿಲ್ಲೆಯ Honnavar ತಾಲೂಕಿನ ಹೆರವಲಿ ಗ್ರಾಮದ ಹಚ್ಚ ಹಸಿರಿನ ಪ್ರಕೃತಿಯ ಮಡಿಲಿನಲ್ಲಿ ಇರುವ ಶಕ್ತಿ ದೇವತೆ ಶ್ರೀ Bandureswari ದೇವಾಲಯದಲ್ಲಿ ನವರಾತ್ರಿಯಂದು 9 ದಿನಗಳ ಕಾಲ ದುರ್ಗಾದೇವಿಯ ಮೂರ್ತಿಯನ್ನ ಲೋಕ ಕಲ್ಯಾಣಾರ್ಥವಾಗಿ ಮಣ್ಣಿನಿಂದ ನಿರ್ಮಾಣ ಮಾಡಲಾದ ದುರ್ಗಾದೇವಿಯ ಉತ್ಸವ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪೂಜಿಸಲಾದ ದುರ್ಗಾ ಮೂರ್ತಿಯನ್ನ ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜನೆ ಮಾಡಲಾಯಿತು. ದೇವಾಲಯದಲ್ಲಿ ನವರಾತ್ರಿಯಂದು 9 ದಿನಗಳ ಕಾಲವೂ ಕೂಡ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದು, ದುರ್ಗಾದೇವಿಯನ್ನ 9 ದಿನವೂ ವಿಶೇಷವಾಗಿ ಪೂಜೆ ಹಾಗೂ ದೇವಿಯ 9 ದಿನವೂ 9 ಕಲಶಗಳನ್ನ ಸಹ ಪೂಜೆಯನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ದೇವಾಲಯದ ಅರ್ಚಕರಾದ ಯೋಗೇಶ್ ಅವರು ಹೇಳಿದರು.
ನಮ್ದು ತಾಯಿ Bandureswari ಆದಿಶಕ್ತಿಯ ಒಂದು ಸ್ವರೂಪದಲ್ಲಿ ನಿಂತಿರೋದ್ರಿಂದ ಅವಳ ಸಾನ್ನಿಧ್ಯ ವಿಶೇಷವಾಗಿದೆ. 9 ದಿನಗಳ ನವರಾತ್ರಿಯ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಕೂಡ ಹಾಗೆ ವಿಜಯದಶಮಿ ದಸರಾ ದಿವಸದ ಕಾರ್ಯಕ್ರಮ ಕೂಡ ವಿಶೇಷವಾಗಿ ನಡೆದಿದ್ದು, ಪ್ರತಿನಿತ್ಯ ಶ್ರೀದೇವಿಗೆ ವಿಶೇಷವಾದಂಥ ಅಭಿಷೇಕಗಳು, ಅರ್ಚನೆ, ಹಾಗೆ ವಿಶೇಷವಾಗಿ ದೇವಿಗೆ ಸಂಬಂಧಪಟ್ಟಂತಹ ಸಪ್ತಶತಿ ದೇವಿ ಪಾರಾಯಣಗಳು, ಹಾಗೆ ದೇವಿಯ ವಿಶೇಷವಾದಂತಹ ಅಲಂಕಾರಗಳು, ನಿತ್ಯ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಈ ಸನ್ನಿಧಾನದಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ. ಹಾಗೆ ವಿಶೇಷವಾಗಿ ಬಂದಂತ ಎಲ್ಲ ಭಕ್ತಾದಿಗಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಬರುವಂತ ಪ್ರತಿಯೊಂದು ಮುತ್ತೈದೆಯರಿಗೆ, ಕನ್ಯರಿಗೆ ಸಂಬಂಧಪಟ್ಟಂತ ಒಂದು ಅರಿಶಿನ ಕುಂಕುಮವನ್ನು ಸಮರ್ಪಣೆ ಮಾಡುವಂತದ್ದು ಇರಬಹುದು, ಹಾಗೆ ಅವರಿಗೆ ಒಂದು ಬಾಗಿನವನ್ನು ಸಮರ್ಪಣೆ ಮಾಡುವಂಥದ್ದು, ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷವಾಗಿ ತಾಯಿ ಒಂದು ಉತ್ಸವ ಮೂರ್ತಿಯನ್ನ, ಅದರಲ್ಲೂ ವಿಶೇಷವಾಗಿ ಮಣ್ಣಿನಿಂದ ನಿರ್ಮಾಣ ಮಾಡಿದಂತ ಒಂದು ದುರ್ಗಾದೇವಿಯ ಚತುರ್ಭುಜಳಾದಂತಹ ದೇವಿಯ ಒಂದು ಉತ್ಸವ ಮೂರ್ತಿಯನ್ನ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ 9 ದಿನಗಳ ಕಾಲ ಅವಳನ್ನ ಆರಾಧನೆಯನ್ನು ಮಾಡಿ ವಿಶೇಷವಾಗಿ ವಿಜಯದಶಮಿಯನ್ನು ಕೂಡ ವಿಶೇಷವಾಗಿ ಅವಳನ್ನ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಆರಾಧನೆ ಮಾಡ್ಕೊಂಡು ಅವಳನ್ನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಯಾಕೆ ಕೇಳಿದ್ರೆ ದುರ್ಗಾದೇವಿ ನವದುರ್ಗೆಯರಿಗೆ ಸಂಬಂಧಪಟ್ಟಂತ ಶಕ್ತಿ ದೇವತೆ ಅವಳು. ಮಹಾಕಾಳಿ, ಮಹಾಲಕ್ಷ್ಮಿ, ಸರಸ್ವತಿಯ ತ್ರಿಗುಣಾತ್ಮಕ ಶಕ್ತಿ ಸ್ವರೂಪಿಣಿಯಾದ ತಾಯಿ Bandureswari ಒಂದು ಅವಳದಾದಂತ ಒಂದು ಅಂಶ ಆಗಿರೋದ್ರಿಂದಾಗಿ ದುರ್ಗಾದೇವಿಯ ರೂಪದಲ್ಲಿ ಅವಳನ್ನು ಇಲ್ಲಿ ಆರಾಧನೆ ಮಾಡ್ತೀವಿ. ಒಂದು ಮಣ್ಣಿನ ಉತ್ಸವ ಮೂರ್ತಿಯನ್ನ ಅವಳಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಸೇವೆಗಳು ನಡೀತದೆ. ಹಾಗೆ 9 ದಿನಗಳ ಕಾಲ ನವದುರ್ಗೆಯರಿಗೆ ಸಂಬಂಧಪಟ್ಟಂತೆ ವಿಶೇಷವಾಗಿ ದೇವಿಯ ದೇವಾಲಯದ 9 ಕಳಸಗಳೇ ಹೇಳ್ತದೆ. ಒಂದೊಂದು ದಿನ ಒಂದೊಂದು ದೇವಿಗೆ ಸಂಬಂಧಪಟ್ಟಂತೆ ಕಳಸಗಳನ್ನ ಏಳಿಸಿ ಅದನ್ನ ಇಲ್ಲಿ ಇರುವಂತ ನಮ್ಮ ದೇವಾಲಯಕ್ಕೆ ಸಂಬಂಧಪಟ್ಟಂತ ನಾಗ ಸಾನ್ನಿಧ್ಯ ಇದೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿರುವಂತದ್ದು.
ಪಲ್ಲಕ್ಕಿ ಉತ್ಸವದ ಸಮೇತವಾಗಿ ಆ ಕಳಸೋತ್ಸವವನ್ನು ಅಲ್ಲಿ ತನಕ ತಕೊಂಡು ಹೋಗಿ ಅಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಸೇವೆಗಳನ್ನೆಲ್ಲ ಮಾಡಿ ಗ್ರಾಮ ಸಂಚಾರದೊಂದಿಗೆ ಸಂಪೂರ್ಣವಾಗಿ ತಾಯಿ ಪಲ್ಲಕ್ಕಿ ಎಲ್ಲ ಗ್ರಾಮಗಳನ್ನು ಸಂಚಾರ ಮಾಡಿ ಇಲ್ಲಿ ಬಂದಿದ್ದಾಳೆ. ಹಾಗೆ ಸಾಯಂಕಾಲದಲ್ಲಿ ವಿಶೇಷವಾಗಿ ಅವಳಿಗೆ ದೀಪೋತ್ಸವ ಸಹಿತ ನಾನಾ ರೀತಿಯ ಪೂಜೆಗಳು ನಡೀತದೆ. ಹಾಗೆ ವಿಶೇಷವಾಗಿ ಇವತ್ತಿನ ದಿನದಲ್ಲಿ ತುಂಬಾ ಜನ ಭಕ್ತಾದಿಗಳು ಬಂದಿದ್ದಾರೆ. ಆ ಮಣ್ಣಿನ ಮೂರ್ತಿ ಉಂಟಲ್ಲ ತಾಯಿ ಸಂಬಂಧಪಟ್ಟಂತ, ಅದರ ವಿಸರ್ಜನೆ ಕಾರ್ಯಕ್ರಮ. ಇಲ್ಲಿಂದ ತಾಯಿ ಉತ್ಸವ ಮೂರ್ತಿನ ಹತ್ತಿರದಲ್ಲಿರುವಂತಹ ಶರಾವತಿ ನದಿಗೆ ಗುಂಡೆಬೈಲ್ ಹತ್ತಿರ ಬರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಅದ್ದೂರಿ ಮೆರವಣಿಗೆಯೊಂದಿಗೆ ತಾಯಿಯನ್ನೆಲ್ಲ ಕರ್ಕೊಂಡು ಹೋಗಿ ನೀರಿನಲ್ಲಿ ವಿಸರ್ಜನೆ ಮಾಡ್ತೀವಿ.
ದುರ್ಗಾದೇವಿಯ ಪೂಜೆಯು ದೇವಾಲಯದ ಧರ್ಮದರ್ಶಿಗಳಾದ ಪ್ರಶಾಂತ್ Bhandooru ಅವರ ನೇತೃತ್ವದಲ್ಲಿ ನಡೆಯಿತು. ನಂತರ ದುರ್ಗಾದೇವಿಯ ಉತ್ಸವ ಮೂರ್ತಿಯನ್ನ ಭವ್ಯ ಮೆರವಣಿಗೆಯೊಂದಿಗೆ ವಿಸರ್ಜಿಸಲಾಯಿತು. Koojallitimes news, Honnavar. ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.